Hello foodies, welcome to guys kitchen. ಇವತ್ತು ಸೂಪರಾಗಿರ್ತಕ್ಕಂಥ, ತುಂಬ ಎನರ್ಜೆಟಿಕ್ ಆಗಿರ್ತಕ್ಕಂಥ ಒಂದು ಒಳ್ಳೆ ಡ್ರಿಂಕ್ನ ಮಾಡ್ತಾಯಿದ್ದೀನಿ. ಇದು ಹೋಲಿ ಟೈಮಲ್ಲಿ ಮಾಡ್ತಾರೆ ಯೂಶ್ವಲಿ, thandai ಅಂತ. ಇದನ್ನು ನಾವು ಹೋಲಿ ಅಂತಲೇ ಅಲ್ಲ, ಸಮ್ಮರ್ ಫುಲ್ಲು ಈ ರೀತಿ ಕೂಲ್ ಕೂಲಾಗಿರ್ತಕ್ಕಂಥ ಡ್ರಿಂಕ್ಸ್ನ ಮಾಡಿಕೊಂಡು ಚಿಲ್ಡಾಗಿ ಈ ಸಮ್ಮರ್ನ ನಾವು ಎಂಜಾಯ್ ಮಾಡ್ಬೋದು. ಬನ್ನಿ ಮಾಡೋ ವಿಧಾನ ನೋಡ್ಕೊಳ್ಳೋಣ. ಅದಕ್ಕಾಗಿ ನೋಡಿ, ಒಂದು 10 ಗೋಡಂಬಿನ ತೊಗೊಂಡಿದ್ದೀನಿ. ನಂತರ ಒಂದು 10ರಿಂದ 12 ಪಿಸ್ತಾ ತೊಗೊಂಡಿದ್ದೀನಿ. ಹಾಗೆ 4 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. 1 ಇಂಚಷ್ಟು ಚಕ್ಕೆನೂ ಸಹ ಸೇರಿಸ್ಕೊಂಡಿದ್ದೀನಿ. ಇದು ಫ್ಲೇವರು ತುಂಬ ಚೆನ್ನಾಗಿ ಕೊಡುತ್ತೆ. ಹಾಗೆ ಒಂದು 10 ಪೆಪ್ಪರ್ ಕಾಳನ್ನು ಇಲ್ಲಿ ತೊಗೊಂಡಿದ್ದೀನಿ. ನಂತರ ಇದು ನೋಡಿ, 1 ಸ್ಪೂನಷ್ಟು ನಾನಿಲ್ಲಿ ಕುಂಬಳಕಾಯಿ ಬೀಜನೂ ಸಹ ಸೇರಿಸ್ಕೊಂಡಿದ್ದೀನಿ. ನಂತರ 1 ಸ್ಪೂನಷ್ಟು ಸೋಂಪನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ 1 ಸ್ಪೂನಷ್ಟು ಗಸಗಸೆ, ಹಾಗೆ ಇದು ಬಂದು ರೋಸ್ ಪೆಟಲ್ಸು. ಇಷ್ಟನ್ನು ಹಾಕಿದ್ದಾದಮೇಲೆ ಇದಕ್ಕೆ ಮೇಲಿಂದ ಇದು ಮುಳುಗೋಷ್ಟು ನೀರನ್ನ ಸೇರಿಸ್ಬಿಟ್ಟು ಸುಮಾರು ಇದು 4ರಿಂದ 5 ಅವರು ನೆನಿಬೇಕಾಗತ್ತೆ. ಮಿನಿಮಮ್ ಅಂದರೂ ಇದನ್ನು 3 ಅವರ್ಸು ನೆನೆಸ್ಕೋಬೇಕಾಗತ್ತೆ. ನೀವು ನಿಮ್ಮ ಟೈಮ್ನ ನೋಡಿಕೊಂಡು ನೆನೆಸ್ಕೊಳ್ಳಿ. ನಾನಿಲ್ಲಿ 4 ಅವರ್ಸ್ ತನಕ ಇದನ್ನು ನೆನೆಸಿಟ್ಟಿದ್ದೆ. ಈಗ ಇನ್ನೊಂದು ಬೌಲಲ್ಲಿ ನಾನಿಲ್ಲಿ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಸೈಡಿಗೆ ಎತ್ತಿಟ್ಬಿಡೋಣ. ಇನ್ನೊಂದು ಬೌಲಲ್ಲಿ ಒಂದು 10 ನಾನಿಲ್ಲಿ ಬಾದಾಮಿನ ತೊಗೊಂಡಿದ್ದೆ, ಅದನ್ನು ಸಹ ನೀರು ಹಾಕಿಬಿಟ್ಟು ನೆನೆಸಿಟ್ಕೊಳ್ಳೋಣ. ಬಾದಾಮಿ ಏನಕ್ಕೆ ಸಪ್ರೇಟಾಗಿ ನೆನೆಸ್ತಾ ಇದ್ದೀನಿ ಅಂದರೆ, ಅದು ನೆಂದಾದ ನಂತರ ಅದ್ರ ಮೇಲೆ ಇರ್ತಕ್ಕಂಥ ಕಲರು ಬಿಟ್ಕೊಂಡ್ಬಿಡತ್ತೆ. ಹಾಗಾಗಿ ನಾನು ಇದನ್ನು ಸಪ್ರೇಟಾಗಿ ನೆನೆಸ್ತಾ ಇದ್ದೀನಿ. ನೋಡಿ, ಈಗ ಅದು ನೆನ್ಕೊಳ್ಳೋಷ್ಟರಲ್ಲಿ ನಾವು ಹಾಲನ್ನ ಒಂದು ಅರ್ಧ ಲೀಟ್ರ್ ಹಾಲು ಚೆನ್ನಾಗಿ ಕಾಯಿಸ್ಬಿಟ್ಟು ಈಗ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ಇದು ತಣ್ಣಗಾಗೋಷ್ಟರಲ್ಲಿ ನಾವು ಪಕ್ಕದಲ್ಲಿನೇ ನೋಡಿ, ಇದಕ್ಕೆ ನಾರ್ಮಲ್ ಸಕ್ಕರೆ ಹಾಕ್ಕೋಬಾರ್ದು, ಕಲ್ಲು ಸಕ್ಕರೆನ ಈ ರೀತಿ ಕುಟಾಣಿಯಲ್ಲಿ ಚೆನ್ನಾಗಿ ಕುಟ್ಕೊತಾ ಇದ್ದೀನಿ. ಕಲ್ಲು ಸಕ್ಕರೆನೇ ಆಗಬೇಕು, ಆವಾಗಲೇ ಇದು ತುಂಬ ಟೇಸ್ಟಿಯಾಗಿ ಆಗುತ್ತೆ. ನೋಡಿ, ಕಲ್ಲು ಸಕ್ಕರೆನ ಈ ರೀತಿ ಮಿಕ್ಸಿಗೂ ಸಹ ಹಾಕ್ಕೊಬೋದು ನೀವು. ಮಿಕ್ಸಿಯಲ್ಲಿ ಹಾಕಿದ್ರೆ ಬ್ಲೇಡು ಬೇಗ ಹಾಳಾಗತ್ತೆ. ಹಾಗಾಗಿ ನಾನು ಕುಟಾಣಿಯಲ್ಲಿ ಚೆನ್ನಾಗಿ ಕುಟ್ಬಿಟ್ಟು, ಹಾಲು ಬಿಸಿ ಇರೋದ್ರಿಂದ ಇದನ್ನು ನಾನು ಈ ರೀತಿ ಸಣ್ಣದಾಗಿ ಕುಟ್ಕೊಂಡು ಇದನ್ನು ಡೈರೆಕ್ಟಾಗಿ ಹಾಲಿಗೆ ಸೇರಿಸ್ತಾ ಇದ್ದೀನಿ. ನೀವು ಮಿಕ್ಸಿಯಲ್ಲಿ ಹಾಕ್ಕೋಬೋದು ಅಂದರೆ ಹಾಕ್ಕೊಂಬಿಡಿ. ನೋಡಿ, ನಾನು ಈ ರೀತಿ ಮಾಡಿಕೊಂಡು ಇದನ್ನೆಲ್ಲ ಈಗ ಒಂದು ಬೌಲ್ಗೆ ತಿಟ್ಕೋತಾ ಇದ್ದೀನಿ. ಸ್ವೀಟ್ ಬಂದು ನಿಮ್ಮ ಒಂದು ಟೇಸ್ಟ್ಗೆ ಅಕಾರ್ಡಿಂಗ್ ಹಾಕ್ಕೊಳ್ಳಿ. ನಾನಿಲ್ಲಿ ನಮ್ಮ ಯಾವ ರೀತಿ ನಾವು ಸ್ವೀಟ್ನ ಇಷ್ಟಪಡ್ತೀವಿ ಆ ರೀತಿ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ತುಂಬ ಜಾಸ್ತಿನೂ ಇರಲ್ಲ, ಕಡಿಮೆನೂ ಇರಲ್ಲ, ನಾರ್ಮಲಾಗಿ ಹಾಕ್ಕೊಂಡಿದ್ದೀನಿ. ನೀವು ಕಡಿಮೆ ತೊಗೊಳ್ಳೋರಾದರೆ ನೋಡಿಕೊಂಡು ನೀವು ಸ್ವೀಟ್ನ ಜಾಸ್ತಿ ಅಥವಾ ಕಡಿಮೆ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಬೋದು. ಹಾಲು ಬಿಸಿ ಇರೋದ್ರಿಂದ ಇದು ಬೇಗನೆ ಮೆಲ್ಟ್ ಆಗುತ್ತೆ. ನಾವು ಅದು ನೆನೆಯೋಷ್ಟರಲ್ಲಿ ಹಾಲೂ ಸಹ ಕೂಲ್ ಆಗುತ್ತೆ. ಇದನ್ನು ನಾನು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಕೂಲ್ ಆದಮೇಲೆ ಆಗಲೇ ಇದು ತುಂಬ ರುಚಿಯಾಗತ್ತೆ, ಕುಡಿಯೋದಕ್ಕೆ ತುಂಬ ಹಿತವಾಗಿರುತ್ತೆ. ನೋಡಿ, ಇದು 4 ಅವರ್ಸ್ ಆಗಿದೆ. ಈಗ ನಾವು ಈ ಬಾದಾಮಿ ಮೇಲೆ ಇರ್ತಕ್ಕಂಥ ಸಿಪ್ಪೆನ ಬಿಡಿಸ್ಕೊಂಬಿಡೋಣ. ಎಲ್ಲ ಸಿಪ್ಪೆನೂ ಬಿಡಿಸ್ಬಿಟ್ಟು ನಾವು ಮುಂಚೆ ನೆನೆಸಿಟ್ಕೊಂಡಿದ್ದೀವಲ್ಲ ಡ್ರೈ ಫ್ರೂಟ್ಸು, ಅದೇ ಬೌಲ್ಗೆ ಇದನ್ನೆಲ್ಲ ಸಿಪ್ಪೆ ತೆಗೆದು ಅದಕ್ಕೆ ಸೇರಿಸ್ಕೊಂಬಿಡೋಣ. ನಾವು ಆ ನೀರು ಸಮೇತನೇ ನಾವು ಮಿಕ್ಸಿಗೆ ಹಾಕ್ಕೋಬೇಕಾಗಿದೆ. ಹಾಗಾಗಿ ನಾನು ಇದನ್ನು ಇದರಲ್ಲೇ ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಆದಷ್ಟು ಇದನ್ನು
ತುಂಬ ಫೈನಾಗಿ ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಸಣ್ಣದಾಗಿ ಮಾಡ್ಕೊಂಡ್ರೇ ಕುಡಿಯೋದಕ್ಕೆ ತುಂಬ ಹಿತವಾಗಿರುತ್ತೆ.
ನೋಡಿ, ಈಗ ಇದನ್ನು ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬಂದಾಯ್ತಲ್ಲ. ಆಲ್ರೆಡಿ ಹಾಲನ್ನು ನಾನು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಇದನ್ನು ತೆಗೆದು ನಾವು
ಅಂದರೆ ಮಿಕ್ಸಿ ಮಾಡ್ಕೊಂಬಂದಿದ್ದೀವಲ್ಲ ಡ್ರೈ ಫ್ರೂಟ್ಸ್ನ ಮಿಶ್ರಣ, ಅದನ್ನೆಲ್ಲ ಇದ್ರ ಜೊತೆಗೆ ಹಾಕ್ಕೊಂಡು ಹಾಲನ್ನು ಸ್ವಲ್ಪ ಸ್ವಲ್ಪ ನಾನು ಮಿಕ್ಸಿಗೆ ಸೇರಿಸ್ಕೊಂಬಿಟ್ಟು ಅದರಲ್ಲಿರ್ತಕ್ಕಂಥ ಡ್ರೈ ಫ್ರೂಟ್ಸ್ ಮಿಶ್ರಣನೆಲ್ಲ ಇದರಲ್ಲಿ ವಾಪಸ್ಸು ಸೇರಿಸ್ಕೊಂಬಿಟ್ಟಿದ್ದೀನಿ. ಈಗ ಇದನ್ನೊಮ್ಮೆ ಮಿಕ್ಸ್ ಮಾಡಿಕೊಂಡು ಒಂದು ಸರ್ವಿಂಗ್ ಗ್ಲಾಸ್ ತೊಗೊಳ್ಳೋಣ, ಅದರಲ್ಲಿ ಸರ್ವ್ ಮಾಡ್ಕೊಳ್ಳೋಣ. ತುಂಬ ಚಿಲ್ಡಾಗಿರುತ್ತೆ, ಸಮ್ಮರ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಸಮ್ಮರಲ್ಲಿ ಸುಮ್ಮನೆ ಸುಮ್ಮನೆ ಸುಸ್ತಾಗ್ತಾ ಇರುತ್ತೆ ನೋಡಿ, ಹಾಗೆ ಈ ರೀತಿ ಡ್ರಿಂಕ್ಸ್ ಮಾಡ್ಕೊಂಡು ಕುಡೀರಿ, ತುಂಬಾ ಹೆಲ್ದಿ ಕೂಡ ಹೌದು, ಎನರ್ಜೆಟಿಕ್ಕಾಗೂ ಸಹ ಇರ್ತೀವಿ. ಮೇಲಿಂದ ಇದಕ್ಕೆ ಐಸ್ ಕ್ಯೂಬ್ಸ್ನ ಹಾಕ್ಕೊಂಡು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಗೆ ರೋಸ್ ಪೆಟಲ್ಸ್ನ ನಾನು ಹಾಕ್ಕೊಂಬಿಟ್ಟು ಟಾಪಿಂಗ್ ಅಲಂಕಾರ ಮಾಡ್ಕೊಂಡಿದ್ದೆ. ನೀವು ಸಹ ಟ್ರೈ ಮಾಡಿ ಹೇಗಾಗಿತ್ತು ಅನ್ನೋದು ಕಮೆಂಟ್ ಮಾಡೋದು ಮರಿಬೇಡಿ. ಇಷ್ಟ ಆಯ್ತಂದರೆ ಗೊತ್ತಲ್ಲ, ಒಂದು ಲೈಕ್ ಮಾಡೋದಕ್ಕೂ ಸಹ ಮರಿಬೇಡಿ. Thank you.